ಕೊಟ್ಟಿಲ್ಲ.
ಈಗ ಒಂದು ವರ್ಷದಿಂದ ಓಪನ್ ಇದೆ.
Sorry sir.
12 ಗಂಟೆ ಇರುತ್ತೆ ಮೇಡಮ್.
ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮಿ ರಥ ಸಪ್ತಮಿ ಅಂತ. ಇವತ್ತು ತುಂಬ ವಿಶೇಷವಾದ ದಿನ. ರಥಸಪ್ತಮಿ ಅಂದರೆ ದೇವರು ಸೂರ್ಯದೇವ ಉತ್ತರಾಯಣದಲ್ಲಿ ರಥಸಪ್ತಮಿ ದಿನ ಉತ್ತರಾಯಣ ಪ್ರವೇಶ ಮಾಡ್ತಾನೆ. ಉತ್ತರ ದಿಕ್ಕಿಗೆ ರಥ ಪ್ರಯಾಣ ಬೆಳೆಸುತ್ತೆ. 7 ಕುದುರೆಗಳಿಂದ ಕೂಡಿದ ರಥದಲ್ಲಿ ಸೂರ್ಯದೇವ ತನ್ನ ಇದನ್ನ ರಥನ ಬೆಳೆಸ್ತಾನೆ. ಇವತ್ತಿಂದ ಬೆಳಕು ತುಂಬಾ ಜಾಸ್ತಿ. ಇಷ್ಟು ದಿನ ಕತ್ಲೆ ಆವರಿಸ್ತಾ ಇತ್ತು ದಕ್ಷಿಣಾಯನದಲ್ಲಿ, ಇವಾಗ ಉತ್ತರಾಯಣದಲ್ಲಿ ಬೆಳಕು ಜಾಸ್ತಿ. ಆಮೇಲೆ ಈ ಇದರಲ್ಲಿ ಚೈತ್ರ ಬನ್ನಿ, ಚೈತ್ರ ಮಾಸದಲ್ಲಿ ವಸಂತ ಋತು ಬಂದ ಮೇಲೆ ಎಲ್ಲ ಸುಭಿಕ್ಷವಾಗಿರುತ್ತೆ. ಈ ಉತ್ತರಾಯಣ ಸಂಪ್ರಾಪ್ತೆ ಕಾಕೋ ಕಾಕಃ ಪಿಕಃ ಪಿಕಃ ಅಂತ ಚೈತ್ರ ಮಾಸ ಬಂದ್ರೆ ಎಲ್ಲಾನು ಚಿಗುರುತ್ತೆ. ನಮ್ಮ ಅರಮನೆ ಮಹಾರಾಜರುಗಳು ಅರಮನೆ ದೇವಾಲಯಗಳನ್ನ, ಎಷ್ಟು ದೇವಾಲಯ ಇದೆಯೋ ಅದರಲ್ಲೆಲ್ಲ ಕೆಲವು ಮುಖ್ಯವಾದ ದೇವರುಗಳನ್ನ ಕಿಲ್ಲೆ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀರಮಣ, ಪ್ರಸನ್ನ ಕೃಷ್ಣ, ಶ್ವೇತವರಾಹ, ಸೋಮೇಶ್ವರ, ಗಾಯತ್ರಿ ಅಮ್ಮನವರು, ಈ ದೇವಾಲಯಗಳ ದೇವರುಗಳನ್ನೆಲ್ಲ ಅರಮನೆ ಮುಂಭಾಗ ಉತ್ಸವ ಮೂರ್ತಿಗಳನ್ನು ಬಿಜು ಮಾಡಿ ಎಲ್ಲ ಭಕ್ತಾದಿಗಳಿಗೂ ಅನುಕೂಲವಾಗಲಿ ಅಂತ ಮಹಾರಾಜರು ಮಾಡಿದ್ದಾರೆ. ಇದು ಸುಮಾರು ವರ್ಷಗಳಿಂದ ಆನೂಚಾನವಾಗಿ ನಡ್ಕೊಂಡು ಬಂದಿದೆ. ಈಗಲೂ ನಡೀತಾ ಇದೆ, ಮುಂದೆನೂ ನಡೆಯುತ್ತೆ. ಸಕಲ ಇಷ್ಟಾರ್ಥಗಳು ದೇವರು ಎಲ್ಲ ಭಕ್ತಾದಿಗಳೊಂದಿಗೂ ಸಮರ್ಪಣೆ ಮಾಡಲಿ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೀನಿ. ಈ ರಥಸಪ್ತಮಿಯಿಂದ ರೋಗ ರುಜಿನಗಳೆಲ್ಲ ವಾಸಿಯಾಗಿ ಸುಭಿಕ್ಷವಾಗಿರಲಿ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ.